ಇದನ್ನು ತನಿಖೆ ಮಾಡುವುದಕ್ಕೆ ಹಿಂದೆ ಉಗ್ರಪ್ಪ ಸಮಿತಿ ಆಗಿದೆ. ಆ ಸಮಿತಿ ಕೂಡ ಸುಮಾರು ಐದು ಸಾವಿರ ಪುಟಗಳ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದೆ. ರಾಜ್ಯದಲ್ಲಿ ಆದ ಹತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಅಸಹಜ ಸಾವುಗಳು ಒಂದೇ ಜಾಗದಲ್ಲಿ, ಅದು ಒಂದು ಗ್ರಾಮದ ಒಳಗೆ ನಡೆದಾಗ ಅದನ್ನು ತನಿಖೆ ಮಾಡುವಂತ ಕರ್ತವ್ಯ ಸರ್ಕಾರಕ್ಕೆ ಉಂಟೋ ಇಲ್ವೋ? ಯಾಕೆಂದ್ರೆ ಎಲ್ಲರೂ ಇಲ್ಲಿ ಧರ್ಮಸ್ಥಳಕ್ಕೆ ಬಂದು ಪ್ರಸಾದ ತಗೊಳ್ಳುವರು. ಇವರನ್ನು ಪ್ಲೀಸ್ ಮಾಡ್ಲಿಕ್ಕಾಗಿ ಗಳಿಗೆ ಬಂದು ಹೇಳ್ತಾರೆ, ನನ್ನ ದೊಡ್ಡಪ್ಪನ ಹತ್ರ ಇದು ನಮ್ಮ ಕುಟುಂಬದವರಿಂದಲೇ ಅನ್ಯಾಯ ಆದದ್ದು, ಬಿಟ್ಟು ಬಿಡಿ ಇದನ್ನು ಅಂತ ಹೇಳಿದ್ರೂ ಕೂಡ ಕಿವಿ ಕೇಳದವರ ಹಾಗೆ, ಕಣ್ಣು ಕಾಣದವರ ಹಾಗೆ, ಬಾಯಿ ಬಾರದವರ ಹಾಗೆ ಸಿಗ್ನಲ್ ಮಾಡಿಕೊಂಡು ಎದ್ದುಕೊಂಡು ಹೋದದ್ದು. ವಾರಿಸುದಾರರು ಇದ್ರೆ ಅವರಿಗೆ ಹದಿನೈದು ದಿವಸದ ಟೈಮ್ ಕೊಡ್ಬೇಕು, ಮೋರ್ಚರ್ನಲ್ಲಿ ಇಡಬೇಕು. ಅವರು ಬಟ್ಟೆಯಲ್ಲಿಯೋ ಮತ್ತೊಂದರಲ್ಲಿಯೋ ಇನ್ನೊಂದರಲ್ಲಿಯೋ ಗುರುತು ಹಿಡಿತಾರೆ. ಪೋಸ್ಟ್ ಮಾರ್ಟಮಿಗೆ ಹೋದ್ರೆ ಬೆಳ್ತಂಗಡಿ ಮೋರ್ಚರ್ನಲ್ಲಿ ಇಡಬೇಕು, ಅಥವಾ ಬೆಳ್ತಂಗಡಿಯಲ್ಲಿ ಬೇರೆ ಎಲ್ಲಿಯೂ ಸ್ಮಶಾನ ಇಲ್ವಾ? ಧರ್ಮಸ್ಥಳಕ್ಕೆ ಯಾಕೆ ತರಬೇಕು? ಅರಣ್ಯ ಇಲಾಖೆಯಿಂದ ಅನುಮತಿ ತೆಕ್ಕೊಂಡಿದ್ದಾರೆ ಹೂಳ್ಲಿಕ್ಕೆ. ಬೇಡ, ಧರ್ಮಸ್ಥಳದಲ್ಲಿ ಎಷ್ಟು ಕಟ್ಟಡಗಳಿವೆ ಸರ್ಕಾರಿ ಜಾಗದಲ್ಲಿ, ಸರ್ಕಾರದ ಅನುಮತಿ ಕೇಳಿ ಕಟ್ಟಿದ್ದ. ದೊಡ್ಡವರ ತಮ್ಮನಿಂದಲೇ, ಆಮೇಲೆ ರಾಜೇಂದ್ರ ಅನ್ನುವಂಥ ಮೇಸ್ತ್ರಿಯಿಂದಲೇ ನನ್ನ ಅಪ್ಪನಿಗೆ ಜೀವ ಬೆದರಿಕೆ ಇದೆ, ಅತ್ತೆಗೆ ಅತ್ಯಾಚಾರದ ಬೆದರಿಕೆ ಇದೆ. ಅವರ ಮನೆ ಇರುವ ಜಾಗದಲ್ಲಿ ಅಯೋಧ್ಯೆ ಹೋಟೆಲ್ ಆಗಿದೆ, ಯಾರು ಮಾಡಿದ್ದು? ಇದನ್ನು ಷಡ್ಯಂತ್ರ ಅಂತ ಯಾರು ಹೇಳುವುದಿಲ್ಲ. ಫೋಟೋ ಆದ್ರೂ ಇಟ್ಕೊಳ್ಬೇಕು, ಅಥವಾ ಆಧಾರ್ ಆದ್ರೂ ಇಟ್ಕೊಳ್ಬೇಕು, I D card ಆದ್ರೂ ಇಟ್ಕೊಳ್ಬೇಕು ಇತ್ಯಾದಿ ನಿಯಮ ಇರುವಾಗ ಅದು ಅಲ್ಲಿಗೆ ವೈಶಾಲಿ ವಸತಿ ಗೃಹಕ್ಕೆ ಅನ್ವಯಿಸುವುದಿಲ್ಲ. ಎಷ್ಟೋ ಜನ ಮಲೆಕುಡಿಯರ ಭೂಮಿಯನ್ನು ಎಬ್ಬಿಸಿ ಇವರು ರಬ್ಬರ್ ಪ್ಲಾಂಟೇಶನ್ ಮಾಡಿದ ದಾಖಲೆಗಳು ನಮ್ಮ ಹತ್ರ ಉಂಟು. ಮುಳಿಕಾರನ ಬ್ಯಾಕ್ ಸೈಡ್ ನಲ್ಲಿ S K D R D ಪಿಯಲ್ಲಿ ಮೋಸ ಅನ್ಯಾಯದಲ್ಲಿ ದುಡ್ಡಿನ ವ್ಯವಹಾರ ಮಾಡಿದ ದೂರುಂಟು. ನಮ್ಮ ಮೇಲೆಯೂ ಏನಾದರೂ ತನಿಖೆ ಇದ್ರೆ ಮಾಡಲಿ, ಆದರೆ ಅವರ ಮೇಲಿನ ತನಿಖೆಯನ್ನು ಮಾಡದೆ ನಮ್ಮ ಮೇಲಿನ ತನಿಖೆಯನ್ನು ಮಾತ್ರ ಮಾಡುವುದಾದ್ರೆ ಅದಕ್ಕೆ ನಮ್ಮ ಹೋರಾಟವನ್ನು ನಾವು ಇನ್ನೂ ಜೋರಾಗಿ ಮಾಡಲೇಬೇಕಾಗಿದೆ. ಒಂದು ತನಿಖೆ ನಡೆಯುವಾಗ ಅದನ್ನು ಷಡ್ಯಂತ್ರ ಅಂತ ಹೇಳುವವರು ಆ ತನಿಖೆ ನಡೀಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡೇ ಹೇಳಿದ ಹಾಗೆ ಕಾಣ್ತಾ ಇದೆ.